ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಶ್ವ ಜನಸಂಖ್ಯಾ ದಿನ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ವೇತಾ ಟಿಎಂ ಅವರೊಡನೆ ಸಂದರ್ಶನ.
ಕೆಳುಗರೆ, ಪ್ರತಿ ವರ್ಷ ಜುಲೈ ತಿಂಗಳ ಹನ್ನೊಂದರಂದು World Population Day ಅಥವಾ ವಿಶ್ವ ಜನಸಂಖ್ಯಾ ದಿನವೆಂದು ಆಚರಿಸಲಾಗುತ್ತೆ. ಈ ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸುವ ಮುಖ್ಯ ಉದ್ದೇಶವೇನು, ಹಾಗೆಯೇ ನಮ್ಮ ಜನಸಂಖ್ಯೆಯ ಬಗ್ಗೆ ಅರಿವಿರುವುದು ನಮಗೆ ಯಾಕೆ ಅಷ್ಟು ಅಗತ್ಯವಿದೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶ್ವೇತಾ ಟಿ ಎಂ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶ್ವೇತಾ ಟಿ ಎಂ ಅವರೇ.
ನಮಸ್ಕಾರ.
ಪ್ರತಿ ವರ್ಷ ಜುಲೈ ಹನ್ನೊಂದರಂದು ನಾವು ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸ್ತಾ ಬಂದಿದ್ದೀವಿ. ಹಾಗಿದ್ದಲ್ಲಿ ಈ ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸುವ ಮಹತ್ವವೇನು ಡಾಕ್ಟರ್?
ಜನಸಂಖ್ಯೆಯ ಪ್ರಭಾವ, ಉಪಯೋಗ ಮತ್ತು ಸವಾಲುಗಳನ್ನ ಅರ್ಥಕೊಳ್ಳುವಂಥ ದಿನ ಇದು. ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಯಾವಾಗ ವಿಶ್ವದ ಜನಸಂಖ್ಯೆ ಐದು ಬಿಲಿಯನ್ ದಾಟ್ತೋ ಆಗ ಈ ದಿನವನ್ನ ಗುರುತಿಸಿ ಪ್ರತಿ ವರ್ಷ ಒಂದು ಧ್ಯೇಯವಾಕ್ಯವನ್ನ ಕೊಡ್ತಾರೆ. ಅದ್ರ ಮೂಲಕ ಅರಿವನ್ನ ಮೂಡಿಸುವಂತ ಪ್ರಯತ್ನ ಪ್ರತಿ ವರ್ಷ ನಡೆಯುತ್ತೆ.
ಸರಿ, ಈಗ ಪ್ರತಿ ವರ್ಷ ಈ ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸುವಾಗ ಅದಕ್ಕೆ ಅದರದೇ ಆದ ಧ್ಯೇಯ ವಾಕ್ಯ ಇರುತ್ತೆ. ಈ ಮೂಲಕ ದಿನಾಚರಣೆಯ ಜಾಗೃತಿಯನ್ನು ಜನರಿಗೆ ಮೂಡಿಸಲಾಗುತ್ತೆ. ಹಾಗಿದ್ದಲ್ಲಿ ಈ ವರ್ಷದ ವಿಶ್ವ ಜನಸಂಖ್ಯಾ ದಿನದ ಧ್ಯೇಯ ವಾಕ್ಯ ಏನಾಗಿದೆ ಡಾಕ್ಟರ್?
ಹಿಂದಿನ ವರ್ಷಗಳಲ್ಲಿ ಕೆಲವೊಂದು ಧ್ಯೇಯ ವಾಕ್ಯಗಳು ಕೂಡ ಇದ್ವು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಧ್ಯೇಯ ವಾಕ್ಯ ಅಂದ್ರೆ to leave no one behind and count every one. ಅಂದ್ರೆ ಎಲ್ಲರೂ ಕೂಡ ಮುಖ್ಯ, ಯಾರನ್ನೂ ಕೂಡ ಹಿಂದೆ ಬಿಡಬೇಡಿ, ಎಲ್ಲರ ಒಂದು ಹಕ್ಕುಗಳು ಅಥವಾ ಎಲ್ಲರ ಒಂದು ಆಯ್ಕೆಗಳು ಕೂಡ ಇಂಪಾರ್ಟೆಂಟ್ ಅಂತ ಆ ಧ್ಯೇಯದ ಒಂದು ಉದ್ದೇಶ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ unleashing the power of gender equality and uplifting the voices of women and girls to unlock world's infinite possibility, ಅಂದ್ರೆ ಲಿಂಗ ಸಮಾನತೆ ಬಗ್ಗೆ ಮತ್ತೆ voices of women and girls, ಅಂದ್ರೆ ಹೆಣ್ಣು ಮಕ್ಕಳ ಒಂದು ಅನಿಸಿಕೆಗಳಿಗೆ ಇಂಪಾರ್ಟೆನ್ಸ್ ಕೊಡುವಂತ ಒಂದು ಥೀಮ್ ಇತ್ತು. ಇದೇ ರೀತಿ ಪ್ರತಿ ವರ್ಷ ಒಂದೊಂದು ಧ್ಯೇಯವಾಕ್ಯದ ಮೂಲಕ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನ ಆಚರಿಸ್ತೀವಿ. ಈ ವರ್ಷ ಧ್ಯೇಯವಾಕ್ಯ ನಿಮ್ಮ ಆಯ್ಕೆಗಳು ನಿಮ್ಮದಾಗಿರಲಿ, ಎಲ್ಲರ ಹಕ್ಕುಗಳು ಮತ್ತು ಆಯ್ಕೆಗಳಿಗೆ ಆದ್ಯತೆ ನೀಡೋಣ. ಅಂದ್ರೆ ಜನ ಅಂತ ಬಂದಾಗ ಜನಸಂಖ್ಯೆ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಜನಜೀವನದ ಮಟ್ಟ ಕೂಡ ಇಂಪಾರ್ಟೆಂಟು. ಹಂಗೆ ಜನರ ಆರೋಗ್ಯ, ತಾಯಿ ಆರೋಗ್ಯ, ಕುಟುಂಬ ಯೋಜನೆಗಳು, ಲಿಂಗ ಸಮಾನತೆ, ಇದ್ರ ಮೇಲೆಲ್ಲ ಒತ್ತು ಕೊಟ್ಟು ಈ ಧ್ಯೇಯವಾಕ್ಯವನ್ನ ಈ ಸಲ ಸೂಚಿಸಲಾಗಿದೆ.
ಆಯಿತು, ನಿಮ್ಮ ಆಯ್ಕೆಗಳು ನಿಮ್ಮದಾಗಿರಲಿ, ಹಾಗೆ ಎಲ್ಲರ ಹಕ್ಕುಗಳು ಮತ್ತು ಆಯ್ಕೆಗಳಿಗೆ ಆದ್ಯತೆ ನೀಡೋಣ ಎನ್ನುವುದು ಈ ವರ್ಷದ ವಿಶ್ವ ಜನಸಂಖ್ಯಾ ದಿನದ ಧ್ಯೇಯವಾಕ್ಯವಾಗಿದೆ. ಸರಿ, ಇನ್ನು ಡಾಕ್ಟರ್ ಶ್ವೇತಾ, ಈ ವಿಶ್ವ ಜನಸಂಖ್ಯೆಯ ಪ್ರಸ್ತುತ ಪರಿಸ್ಥಿತಿಯ ಚಿತ್ರಣ ಹೇಗಿದೆ, ಇದ್ರ ಬಗ್ಗೆ ಹೇಳಿ.
ಸುಮಾರು ಎಂಟು ಪಾಯಿಂಟ್ ಎರಡು ಮೂರು ಅಥವಾ ಎಂಟು ಪಾಯಿಂಟ್ ಮೂರು ಅಂತಾನೆ ಅನ್ಕೊಳ್ಳಿ ಬಿಲಿಯನ್ ಅಷ್ಟು ಜನ ಈಗ ಜಗತ್ತಲ್ಲಿ ವಾಸಿಸ್ತಾ ಇದ್ದಾರೆ. ಪ್ರತಿ ವರ್ಷ ಸುಮಾರು ಎಪ್ಪತ್ತು ಮಿಲಿಯನ್ ಜನ ಪ್ರಪಂಚದ ಜನಸಂಖ್ಯೆಗೆ ಸೇರ್ಪಡೆ ಆಗ್ತಾರೆ. ಸಮಾಧಾನದ ವಿಷಯ ಅಂದ್ರೆ ಈ ದರ ಹಿಂದಿನ ದಶಕಗಳಿಗಿಂತ ಕೊಂಚ ನಿಧಾನ ಆಗಿದೆ. ಅಂದ್ರೆ ಈಗ ಏಳರಿಂದ ಎಂಟು ಮಿಲಿಯನ್ ಬರೋದಕ್ಕೆ ಹನ್ನೆರಡು ವರ್ಷ ತಗೊಳ್ತು. ಆದ್ರೆ ಈಗ ಎಂಟರಿಂದ ಒಂಬತ್ತು ಬಿಲಿಯನ್ ಮುಟ್ಟೋದಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ಬೇಕಾಗ್ಬೋದು ಅಂತ ಒಂದು ಎಸ್ಟಿಮೇಷನ್ ಹಾಕಿದ್ದಾರೆ.
ಹ್ಮ್.
ಈಗ ಜನನ ಪ್ರಮಾಣದಲ್ಲೂ ಕೂಡ ಎಷ್ಟೊಂದು ದೇಶಗಳಲ್ಲಿ ಇಳಿಕೆ ಕಂಡು ಬರ್ತಾ ಇದೆ. ಈಗ ಉದಾಹರಣೆಗೆ ನಮ್ಮ ದೇಶದಲ್ಲೇನೆ one point nine T F R actually two point one reach ಮಾಡಬೇಕು ಅಂತ ಒಂದು ಗೋಲ್ ಇತ್ತು. ಆದ್ರೆ ನಾವು ಅದನ್ನ ಆಲ್ರೆಡಿ ರೀಚ್ ಆಗಿ ಈಗ ಒನ್ ಪಾಯಿಂಟ್ ನೈನ್ ಲೆವೆಲ್ಗೆ ಬಂದಿದ್ದೀವಿ.
ಹ್ಮ್.
ಅದನ್ನ ರೀಪ್ಲೇಸಬಲ್ ಲೆವೆಲ್ ಅಂತ ಕರೀತಾರೆ.
ಹ್ಮ್.
ಆದ್ರಿಂದ ನಾವು ಈಗ ನೋಡೋ ಪ್ರಕಾರ ಎಲ್ಲ ಕಡೆ ಜನನ ಪ್ರಮಾಣದಲ್ಲಿ ಇಳಿಕೆ ಕಂಡು ಬರ್ತಾ ಇದೆ. ಜನಸಂಖ್ಯೆ ವೃದ್ಧಿ ಆಗ್ತಿರುವಂತ ಒಂದು ದರ ಅಥವಾ ರೇಟ್ ಅಂತ ಏನ್ ಹೇಳ್ತೀವಿ ಅದು ಕೂಡ ಸ್ಲೋ ಆಗಿದೆ.
ಇನ್ನು ಭಾರತದ ಸ್ಥಿತಿ ಈ ಜನಸಂಖ್ಯಾ ವಿಷಯದಲ್ಲಿ ಹೇಗಿದೆ ಡಾಕ್ಟರ್?
ಭಾರತ ವಿಶ್ವದ ಅತಿ ಹೆಚ್ಚು ಸಂಖ್ಯೆಯನ್ನು ಹೊಂದಿರುವಂತಹ ರಾಷ್ಟ್ರ. ಚೀನಾವನ್ನ ಹಿಂದಿಕ್ಕಿ ನಾವೀಗ ಮೊದಲನೇ ಸ್ಥಾನದಲ್ಲಿದ್ದೀವಿ. ಭಾರತದಲ್ಲಿನ ಇಂದಿನ ಜನಸಂಖ್ಯೆ ನೂರ ಐವತ್ತು ಕೋಟಿ. ಭಾರತದಲ್ಲಿ ಈಗ ಇರುವಂತಹ ಹೆಚ್ಚಿನ ಜನಸಂಖ್ಯೆ ಹದಿನೈದರಿಂದ ಅರವತ್ನಾಲ್ಕು ವಯಸ್ಸಿನವರು ಇದ್ದಾರೆ.
ಹ್ಮ್.
ಅಂದ್ರೆ ಈಗೇನ್ ಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಥವಾ ಏನ್ ದುಡಿಯುವಂತಹ ಒಂದು ಏಜ್ ಗ್ರೂಪ್ ಇದೆಯೋ ಅದೇ ಜಾಸ್ತಿ ಇದೆ. ಆದ್ರೆ ಭವಿಷ್ಯದಲ್ಲಿ ಅಂದ್ರೆ ಇನ್ನೂ ಹತ್ತು ಅಥವಾ ಇಪ್ಪತ್ತು ವರ್ಷ ಆದ್ರೆ ಹಠಾತ್ ಆಗಿ ಆ ವೃದ್ಧರ ಸಂಖ್ಯೆ ಜಾಸ್ತಿ ಆಗ್ಬೋದು. ಅದರಿಂದ ನಾವು ಸರಿಯಾದ ಕ್ರಮಗಳನ್ನ ತೆಗೆದುಕೊಳ್ಳುವಂತ ಅವಶ್ಯಕತೆ ಇದೆ.
ಸರಿ ಡಾಕ್ಟರ್, ಇನ್ನು ಅನಿಯಂತ್ರಿತ ಜನಸಂಖ್ಯೆಯಿಂದ ಏನೆಲ್ಲ ಪರಿಣಾಮಗಳು ನಮ್ಮ ಮೇಲೆ ಬೀರಬಹುದು, ಇದ್ರ ಬಗ್ಗೆ ಹೇಳಿ.
ಅನಿಯಂತ್ರಿತ ಜನಸಂಖ್ಯೆಯಿಂದ ತುಂಬಾ ಜನರಿಗೆ ಉದ್ಯೋಗ ಇರಲ್ಲ, ನಿರುದ್ಯೋಗದ ಸಮಸ್ಯೆ ಆಗತ್ತೆ. ನಿರುದ್ಯೋಗ ಉಂಟಾದಾಗ ಅದರಿಂದ ಬಡತನ ಉಂಟಾಗತ್ತೆ.
ಹ್ಮ್.
ಬಡತನ ಇದ್ದಾಗ ಅದರಿಂದ ಬೇರೆ ಪ್ರಾಬ್ಲಮ್ಗಳು ಅಂದ್ರೆ ಕುಡಿತಾ ಇರ್ಬೋದು ಅಥವಾ ಜೂಜು, ಆ ಥರ ಕೆಲವೊಂದು ಕೆಟ್ಟ ಅಭ್ಯಾಸಗಳನ್ನ ಜನರು ಶುರು ಮಾಡ್ಕೋಬಹುದು. ಕುಟುಂಬಗಳಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆದಷ್ಟು ಅವ್ರಿಗೆ ಪೌಷ್ಟಿಕಾಂಶ ಸಿಗುವಂಥದ್ದು ಕಡಿಮೆ ಆಗುತ್ತೆ. ಎಸ್ಪೆಷಲಿ ತಾಯಿ ಎಲ್ಲರೂ ಉಳ್ದಿದ್ದನ್ನ ತಿನ್ನುವಂತ ಇರುವಂಥದ್ದು, ತಾಯಿ ಕೂಡ ಮುಂದೆ ಅವಳು ಗರ್ಭಿಣಿ ಆದಾಗ ಅದರಿಂದ ಮತ್ತೆ ಅವಳ ಆರೋಗ್ಯಕ್ಕೆ ತೊಂದರೆ ಆಗ್ಬೋದು. ತಾಯಿ ಮತ್ತೆ ಶಿಶುವಿನ ಮರಣ ಪ್ರಮಾಣ, ಹಸಿವು ಅದೆಲ್ಲ ಜಾಸ್ತಿ ಆಗೋ ಸಾಧ್ಯತೆಗಳಿದೆ. ಈಗ ಜನಸಂಖ್ಯೆ ಹೆಚ್ಚಾದಷ್ಟು ಕಸದ ಉತ್ಪನ್ನಗಳು ಜಾಸ್ತಿ ಆಗುತ್ತೆ. ಕಸ, ಮಣ್ಣು, ನೀರು ಅಲ್ಲಿ ಸೇರಿ ಅದು ಕಲುಷಿತಗೊಳಿಸುತ್ತೆ. ಈಗಾಗಲೇ ನಮಗೆ ಗೊತ್ತು ಪ್ಲಾಸ್ಟಿಕ್ ಇಂದ ಎಷ್ಟು ತೊಂದರೆ ಆಗ್ತಿದೆ, ನದಿ ನೀರು ಎಲ್ಲ ಮಲಿನಗೊಳ್ಬೋದು. ಆರೋಗ್ಯದ ವ್ಯವಸ್ಥೆ ಮೇಲೂ ಕೂಡ ಒತ್ತಡ ಬೀಳುವಂಥ ಚಾನ್ಸಸ್ ಇರುತ್ತೆ. ಅಂದ್ರೆ ಈಗ ನಾವು ಕೋವಿಡ್ ನೈನ್ಟೀನ್ ಅಲ್ಲೇ ನೋಡಿದ್ವಿ, ವೆಂಟಿಲೇಟರ್ಸ್ ಇರಲಿಲ್ಲ, ಬೆಡ್ಸ್ ಅವೈಲಬಲ್ ಇರಲಿಲ್ಲ.
ಹ್ಮ್.
ಆ ಥರ ಆರೋಗ್ಯ ವ್ಯವಸ್ಥೆ ಮೇಲೆ ಕೂಡ ಒತ್ತಡ ಬೀಳುವಂಥ ಒಂದು ಚಾನ್ಸಸ್ ಇದೆ. ಮತ್ತೆ ಅರಣ್ಯ ನಾಶ, ಹೊಸ ಹೊಸ ಕಾಯಿಲೆಗಳು ಬರ್ತಾ ಇದೆ. ಅಂದ್ರೆ ಈಗ ಕೆ ಎಫ್ ಡಿ ಅಥವಾ ಮಂಗನ ಕಾಯಿಲೆ ಅಂತ ಏನ್ ಹೇಳ್ತೀವಿ ಅದು, ಮತ್ತೆ ಈಗ ನಿಫಾ ವೈರಸ್, ಅದೆಲ್ಲ ಯಾಕೆ ಆಗ್ತಿದೆ ಅಂದ್ರೆ ಅರಣ್ಯ ನಾಶ ಮಾಡಿ ನಾವು ಪ್ರಾಣಿಗಳಿರೋ ಕಡೆ ನಾವು ಮುಟ್ಗೋಲು ಹಾಕೊಂತ ಇದ್ದೀವಿ. ಅದರಿಂದ ಹೊಸ ಹೊಸ ರೋಗಗಳು ಬರುವಂತ ಚಾನ್ಸಸ್ ಕೂಡ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಡಾಕ್ಟರ್ ಶ್ವೇತಾ, ಇಷ್ಟು ವೇಗವಾಗಿ ನಮ್ಮ ಜನಸಂಖ್ಯೆ ಏರ್ತಿದೆ ಅಂದರೆ ನಾವು ಆ ದಿಶೆಯಲ್ಲಿ ಮಾಡಬೇಕಾದ ಕಾರ್ಯಗಳೇನು?
ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಪ್ರಾಮುಖ್ಯತೆ ನೋಡ್ ನೀಡೋದು, ಕುಟುಂಬ ಯೋಜನೆ ಬಗ್ಗೆ ಅರಿವು ಮತ್ತು ಜನರ ಭಾಗವಹಿಸುವಿಕೆಯನ್ನು ಹೆಚ್ಚಿಸುವುದು. ಹೇಗಂದ್ರೆ ಎಲ್ಲಾ ಕಡೆ ಸಬ್ ಸೆಂಟರ್ ಮತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಎಲ್ಲಾ ಕಡೆ ಈ ಕುಟುಂಬ ಯೋಜನೆಗಳ ಬೇರೆ ಬೇರೆ ವಿಧದ ವಿಧಾನಗಳು ಅವೈಲೇಬಲ್ ಇದೆ. ಲೈಕ್ ಕಾಪರ್ ಟಿ ನಮಗೆ ಫ್ರೀ ಆಗಿ ಹಾಕೊಡ್ತಾರೆ ನಾವು ಹೋದ್ರೆ. ಗರ್ಭ ನಿರೋಧಕ ಮಾತ್ರೆಗಳು ಕೂಡ ಫ್ರೀ ಆಫ್ ಕಾಸ್ಟ್ ಸಪ್ಲೈ ಇದೆ. ಅದಲ್ಲದೆ ನಿರೋಧ ಕೂಡ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಕೂಡ ಲಭ್ಯ ಇರುತ್ತೆ. ಅದ್ರ ಬಗ್ಗೆ ನಾವು ಅರಿವನ್ನ ಮೂಡಿಸ್ಬೋದು. ಅದರೊಂದಿಗೆ ಪರ್ಮನೆಂಟ್ ಅಥವಾ ಕಾಯಂ ವಿಧಾನಗಳು ಅಂದ್ರೆ ಹೆಣ್ಣಿಗೆ ಟ್ಯೂಬೆಕ್ಟಮಿ ಅಂತ ಕರೀತಾರೆ, ಗಂಡಿಗೆ ವ್ಯಾಸೆಕ್ಟಮಿ ಅನ್ನೋ ಒಂದು ಸರ್ಜರಿ, ಸಣ್ಣದಂತ ಒಂದು ಸರ್ಜರಿ ಕೂಡ ಈಗ ಪಿ ಎಚ್ ಸಿ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ತಾಲೂಕು ಆರೋಗ್ಯ ಕೇಂದ್ರಗಳಲ್ಲಿ ಉಚಿತವಾಗಿ ಕ್ಯಾಂಪಿನ ಒಂದು ಮೂಲಕ ಯಾವಾಗಲೂ ನಡೀತಾ ಇರುತ್ತೆ. ನಾವು ಅದ್ರ ಸದುಪಯೋಗವನ್ನ ಪಡೆದುಕೊಳ್ಬೇಕು.
ನೀವು ಈ ಕುಟುಂಬ ಯೋಜನೆಯ ಬಗ್ಗೆ ಅರಿವು ಮೂಡಿಸಬೇಕು ಅಂದ್ರಿ. ಈ ಕುಟುಂಬ ಯೋಜನೆಯ ಮಹತ್ವವೇನು ಡಾಕ್ಟರ್?
ಜನರು ಯಾವಾಗ ಆ ಮಗುವನ್ನ ಪಡೆಯಲು ರೆಡಿ ಇರ್ತಾರೋ, ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ ಅಷ್ಟೇ ಅಲ್ಲ ಆರ್ಥಿಕವಾಗಿ ಯಾವಾಗ ಅವ್ರು ಸಮರ್ಥರಾಗಿರ್ತಾರೋ ಅವಾಗ ಮಾತ್ರ ಮಕ್ಕಳನ್ನ ಪಡೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ.
ಹ್ಮ್.
ತಾಯಿ ಮತ್ತು ಶಿಶುವಿನ ಮರಣದ ಪ್ರಮಾಣವನ್ನ ಕಡಿಮೆಗೊಳಿಸುತ್ತೆ. ತಾಯಿಯ ಆರೋಗ್ಯ ವೃದ್ಧಿ, ಮಗುವಿಗೆ ಉತ್ತಮವಾದಂಥ ಪರಿಸರದಲ್ಲಿ ಬೆಳೆಯಲು ಇದು ಅನುಕೂಲ ಮಾಡಿಕೊಡುತ್ತೆ. ತುರ್ತು ಆರೋಗ್ಯದ ಸೌಲಭ್ಯಗಳ ಅಗತ್ಯತೆ ಇದೆ, ಅದ್ರ ಬಗ್ಗೆ ಕೂಡ ಗಮನ ಹರಿಸಬೇಕು. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಸುಧಾರಣೆ, ಯುವಜನರ ಲೈಂಗಿಕ ಶಿಕ್ಷಣವನ್ನ ನಾವು ಹೈಸ್ಕೂಲ್ ಅಥವಾ ಕಾಲೇಜ್ ಮಟ್ಟದಿಂದಲೇ ಸುಧಾರಣೆ ಮಾಡುವಂಥದ್ದು, ಮಹಿಳೆಯರಲ್ಲಿ ಆಯ್ಕೆಗಳ ಬಗ್ಗೆ ಅರಿವು ಮೂಡಿಸೋದು, ಅಂದ್ರೆ ಕೆಫ್ಟೀರಿಯಾ ಅಪ್ರೋಚ್ ಅಂತ ಹೇಳ್ತೀವಿ. ಅಂದ್ರೆ ಅವ್ರ ಮುಂದೆ ನಾವು ಆಯ್ಕೆಗಳನ್ನ ಕೊಡ್ಬೇಕು. ಅಂದ್ರೆ ಕಾಪರ್ ಟಿ ಇದೆ, ಅವ್ರಿಗೆ ನಿರೋಧ ಇದೆ, ಗರ್ಭ ನಿರೋಧಕ ಮಾತ್ರೆಗಳನ್ನ ಅವರೇ ಚೂಸ್ ಮಾಡ್ಕೊಳ್ಳುವಂತ, ಅವರೇ ಆಯ್ಕೆಯನ್ನ ಮಾಡ್ಕೊಳ್ಳುವಂತ ಅರಿವನ್ನ ಮೂಡಿಸ್ಬೇಕು. ಅದರ ಆಯ್ಕೆ ಮಾಡ್ಕೊಳ್ಳುವಂತ ಅಧಿಕಾರವನ್ನ ಹೆಣ್ಮಕ್ಳಿಗೆ ಕೊಡೋದ್ರಿಂದ ನಾವು ಜನಸಂಖ್ಯೆಯನ್ನ ಕಡಿಮೆ ಮಾಡ್ಬೋದು.
ಇನ್ನು ಡಾಕ್ಟರ್, ಜನರಲ್ಲಿ ವಿಶೇಷವಾಗಿ ಗಂಡು ಮಕ್ಕಳು ಈ ಕುಟುಂಬ ಯೋಜನೆಯಲ್ಲಿ ಪಾಲ್ಗೊಳ್ಳೋದು ಬಹಳ ವಿರಳವಾಗಿದೆ, ಇದು ಯಾಕೆ?
ಜನರಲ್ಲಿ ತುಂಬಾ ತಪ್ಪು ತಿಳುವಳಿಕೆಗಳಿದೆ, ಸಾಮಾಜಿಕವಾದ ಕೆಲವೊಂದು ನಂಬಿಕೆಗಳಿದೆ, ಭಯ, ನಾಚಿಕೆ ಭಾವನೆಗಳಿದೆ.
ಹ್ಮ್.
ಮತ್ತೆ ಮಗುವಿನ ಹೊಣೆಯನ್ನ ಹೆಣ್ಣು ಮಾತ್ರ ಹೊರಬೇಕು ಅನ್ನೋ ಯೋಚನೆ ಇನ್ನು ನಮ್ಮ ಸಮಾಜದಲ್ಲಿ ಹಾಗೆ ಇದೆ. ಆದ್ರೆ ನಾವ್ ಇದನ್ನ ಅರ್ಥ ಮಾಡ್ಕೋಬೇಕು, ಗಂಡು ಹೆಣ್ಣಿಂದು ಇದು ಇಬ್ಬರದ್ದು ಸಮಾನವಾದಂತಹ ಒಂದು ಜವಾಬ್ದಾರಿ ಅಂತ ಅರ್ಥ ಮಾಡ್ಕೋಬೇಕು.
ಡಾಕ್ಟರ್ ಶ್ವೇತಾ, ಈ ಕುಟುಂಬ ಯೋಜನೆಯನ್ನ ಅನುಸರಿಸದಿದ್ದಲ್ಲಿ ಏನೆಲ್ಲ ಆಗಬಹುದು?
ಅಸುರಕ್ಷಿತ ಗರ್ಭಪಾತ, ಶಿಕ್ಷಣವನ್ನ ಮುಂದುವರಿಸಲಾಗದಂತಹ ಪರಿಸ್ಥಿತಿ, ತಾಯಿಯ ಅಥವಾ ಗರ್ಭಿಣಿಯ ಮರಣ, ಕುಟುಂಬದ ಮೇಲೆ ಆರ್ಥಿಕವಾಗಿ ಒತ್ತಡ ಬೀಳುವಂಥದ್ದು, ಅದೆಲ್ಲ ನಾವು ಕುಟುಂಬ ಯೋಜನೆಯನ್ನ ಅನುಸರಿಸದೇ ಇದ್ರೆ ಆಗುವಂತಹ ಅಪಾಯಗಳು.
ಇನ್ನು ಕೇಳೋದಾದ್ರೆ ಈ ನಿಟ್ಟಿನಲ್ಲಿ ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳಿವೆ ಡಾಕ್ಟರ್?
ಸರ್ಕಾರದಿಂದ ಬೇರೆ ಬೇರೆ ಯೋಜನೆಗಳಾದಂಥ ಜನನಿ ಸುರಕ್ಷಾ ಯೋಜನಾ ಅಂದರೆ ಸುರಕ್ಷಿತ ಪ್ರಸವ ಯೋಜನೆ, ಮತ್ತು ಮಿಷನ್ ಪರಿವಾರ್ ವಿಕಾಸ್ ಅಂದರೆ ಕುಟುಂಬ ಯೋಜನೆ ಬಗ್ಗೆ ಅದು ಒತ್ತು ಕೊಡುವಂಥ ಒಂದು ಪ್ರೋಗ್ರಾಮ್. ಸೊ ಈ ಜನನಿ ಸುರಕ್ಷಾ ಯೋಜನೆ ಏನಿದೆ ಅಂದ್ರೆ ಸುರಕ್ಷಿತ ಪ್ರಸವ ಯೋಜನೆ, ಆ ಯೋಜನೆಯಲ್ಲಿ ತಾಯಿ ಇನ್ಸ್ಟಿಟ್ಯೂಷನಲ್ ಡೆಲಿವರೀಸ್ ಅಂತ ಏನ್ ಹೇಳ್ತೀವಿ, ಅಥವಾ ಆಸ್ಪತ್ರೆಯಲ್ಲಿ ಅವರು ಹೆರಿಗೆ ಆದ್ರೆ ಅವ್ರಿಗೆ ಒಂದು ಫಿಕ್ಸ್ಡ್ ಅಮೌಂಟ್ ದುಡ್ಡು ಕೊಡ್ತಾರೆ. ಆಶಾ ಕಾರ್ಯಕರ್ತೆಯರು ಈ ತಾಯಿಯರನ್ನ ಗುರುತಿಸಿ ಅವರು ಹಾಸ್ಪಿಟಲ್ ಅಲ್ಲಿ ಡೆಲಿವರಿ ಮಾಡಿಸಿದ್ರೆ ಅಂದ್ರೆ ಸುರಕ್ಷಿತವಾಗಿ ಪ್ರಸವ ಆಗಬೇಕು ಅನ್ನೋದೇ ಈ ಯೋಜನೆಯ ಉದ್ದೇಶ. ಆದ್ರಿಂದ ಜನನಿ ಸುರಕ್ಷಾ ಯೋಜನೆಯನ್ನ ಗವರ್ಮೆಂಟ್ ಆಫ್ ಇಂಡಿಯಾ ಜಾರಿಗೆ ತಂದಿದೆ. ಮಿಷನ್ ಪರಿವಾರ್ ವಿಕಾಸ್ ಅಂದ್ರೆ ಕುಟುಂಬದ ಯೋಜನೆಗಳ ಬಗ್ಗೆ ಜಾಸ್ತಿ ಒತ್ತು ಕೊಟ್ಟು ಜನರಲ್ಲಿ ಅರಿವನ್ನ ಮೂಡಿಸುವಂತ ಒಂದು ಯೋಜನೆ ಆಗಿದೆ. ಆಯುಷ್ಮಾನ್ ಭಾರತ್ ನಾವು ಕೇಳಿರ್ಬೋದು, ಈಗ ಎ ಬಿ ಆರ್ ಕೆ ಅಂತ ಕರಿತೀವಿ. ಅಂದ್ರೆ ಬಿ ಪಿ ಎಲ್ ಇಂದ ಹಿಡಿದು ಎ ಪಿ ಎಲ್ ಇಂದ ಹಿಡಿದು ಯಾರೇ ಆದ್ರೂ ಈ ಸ್ಕೀಮ್ ಅಂಡರ್ ಅಲ್ಲಿ ನಾವು ರಿಜಿಸ್ಟರ್ ಆದ್ರೆ ನಮಗೆ ಈವನ್ ಪ್ರೈವೇಟ್ ಹಾಸ್ಪಿಟಲ್ ಕೂಡ ಈ ಉಚಿತವಾಗಿ ಕೆಲವೊಂದು ಸರ್ಜರಿಗಳಾಗಿರ್ಬೋದು, ಒ ಪಿ ಡಿ ಬಿಟ್ಟು ಎಲ್ಲ ತರದ ಶಸ್ತ್ರಚಿಕಿತ್ಸೆಗಳು ಮತ್ತೆ ಡೆಲಿವರಿ ಕೂಡ ಯಾವುದೇ ಒಂದು ಖರ್ಚಿಲ್ಲದೆ ಆಗುವಂತ ಒಂದು ದೊಡ್ಡ ಯೋಜನೆ ಅಂತ ಹೇಳ್ಬೋದು.
ಹ್ಮ್
ಈಗ ಪೋಷಣ್ ಅಭಿಯಾನ ಅಂದ್ರೆ ಈಗ ನಾವು ನೋಡ್ಬೋದು, ಮಧ್ಯಾಹ್ನ ಸ್ಕೂಲ್ಗಳಲ್ಲಿ ಬಿಸಿ ಊಟದ ಒಂದು ಯೋಜನೆಗಳಿದೆ. ಆ ಥರ ಪೋಷಣ್ ಅಭಿಯಾನ ಅಂದ್ರೆ ಪೌಷ್ಟಿಕ ಆಹಾರದ ಬಗ್ಗೆ ಒತ್ತು ಕೊಟ್ಟು ಗೌರ್ಮೆಂಟ್ ಜಾರಿಗೊಳಿಸಿರುವಂತಹ ಒಂದು ಯೋಜನೆ.
ಹಾಗೆಯೇ ಈ ಜನಸಂಖ್ಯಾ ನಿಯಂತ್ರಣದಲ್ಲಿ ಸಾಮಾನ್ಯ ಜನರ ಕರ್ತವ್ಯ ಅಥವಾ ಅವರ ಪಾತ್ರ ಏನಿದೆ ಡಾಕ್ಟರ್?
ಕುಟುಂಬ ಯೋಜನೆ ಬಗ್ಗೆ ಮುಕ್ತವಾಗಿ ಮಾತಾಡೋದು, ತರುಣ ತರುಣಿಯರಲ್ಲಿ ಅರಿವನ್ನ ಮೂಡಿಸೋಕ್ಕೆ ಸಹಾಯ ಮಾಡೋದು, ಹೆಣ್ಣು ಗಂಡಿನ ತಾರತಮ್ಯವನ್ನ ಕಡಿಮೆ ಮಾಡಿ ಗಂಡು ಕೂಡ ಯೋಜನೆಯಲ್ಲಿ ಪಾಲ್ಗೊಳ್ಬೇಕು. ಯಾಕಂದ್ರೆ ವ್ಯಾಸೆಕ್ಟಮಿ ಲಿಟ್ರಲಿ ಯಾವ ಗಂಡು ಕೂಡ ಆ ಪ್ರೊಸೀಜರ್ನ ನಮ್ಮ ಇಂಡಿಯಾದಲ್ಲಿ ಮಾಡಿಸ್ಕೊಂತಿಲ್ಲ.
ಹ್ಮ್
ಸೊ ಗಂಡು ಕೂಡ ಈ ಯೋಜನೆಯಲ್ಲಿ ಪಾಲ್ಗೊಳ್ಳುವಂಥದ್ದು ತುಂಬಾ ಮುಖ್ಯ ಆಗಿದೆ. ಇರೋ ಯೋಜನೆಗಳ ಬಗ್ಗೆ ಅರಿವನ್ನ ಮೂಡಿಸ್ಕೊಂಡು ಅದನ್ನ ಉಪಯೋಗ ಪಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಇನ್ನು ಡಾಕ್ಟರ್ ಶ್ವೇತಾ, ಕೊನೆಯದಾಗಿ ನೀವು ನಮ್ಮ ಕೇಳುಗರಿಗೆ ಈ ವಿಶ್ವ ಜನಸಂಖ್ಯಾ ದಿನದ ಕುರಿತು ಏನು ಸಂದೇಶ ನೀಡ್ತೀರಾ?
ಕೊನೆ ಸಂದೇಶ ಅಂದ್ರೆ ನಾವು ಜವಾಬ್ದಾರಿಯುತ ಪ್ರಜೆಗಳಾಗಿ ಜವಾಬ್ದಾರಿಯುತ ನಿರ್ಣಯಗಳನ್ನ ತೆಗೆದುಕೊಳ್ಳೋದು, ಸರ್ಕಾರದ ಯೋಜನೆಗಳನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳೋದು, ಹೆಣ್ಣಿಗೆ ಆಯ್ಕೆಯ ಅವಕಾಶ ಕೊಡಬೇಕು. ಜನಸಂಖ್ಯಾ ದಿನ ಅಂದ್ರೆ ಬರೀ ಸಂಖ್ಯೆ ಮೇಲೆ ನಾವು ಒತ್ತು ಕೊಡುವಂಥದ್ದಲ್ಲ, ಜೀವನದ ಮಟ್ಟ, ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ಜೀವಿಸೋ ಹಕ್ಕು ಎಲ್ಲರಿಗೂ ಇದೆ. ಆದ್ರಿಂದ ನಾವು ಸಣ್ಣ ಪರಿವಾರವನ್ನ ಅಡಾಪ್ಟ್ ಮಾಡೋ ಮೂಲಕ ಒಳ್ಳೆ ಭವಿಷ್ಯ ನಾವು ಹೊಂದ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಡಾಕ್ಟರ್ ಶ್ವೇತಾ ಟಿ ಎಂ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ವಿಶ್ವ ಜನಸಂಖ್ಯಾ ದಿನಾಚರಣೆಯ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಇದುವರೆಗೆ ವಿಶ್ವ ಜನಸಂಖ್ಯಾ ದಿನ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ವೇತಾ ಟಿಎಂ ಅವರೊಡನೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.